dkshivakumar ಅವರು ರಾಜೀನಾಮೆ ಕೊಡಬೇಕಾಗಿತ್ತಲ್ವಾ? ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ, ರಾಜ್ಯ ಸರ್ಕಾರದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಡಿಕೆಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕಾಗಿತ್ತಲ್ವಾ? ಸದನದಲ್ಲಿ ಮಾತಾಡ್ತಾರೆ, ಸದನದ ಹೊರಗಡೆ ಮಾತಾಡ್ತಾರೆ. ಸರ್ಕಾರವೇ ರಚನೆ ಮಾಡಿರುವಂಥ SIT ತನಿಖೆ ಪ್ರಾರಂಭ ಮಾಡಿದೆ. ಅಲ್ಲಿ ಭೀಮಾ ಸುಳ್ಳು ಹೇಳ್ತಾ ಇದ್ದಾನೋ ಅಥವಾ ಬೇರೆ ಆಗ್ತಾ ಇದೆಯೋ, ತನಿಖೆ ಆಗೋವರೆಗೂ ಕಾಯ್ಬೇಕಲ್ವಾ? ತನಿಖೆ ಆಗೋವರೆಗೂ ಕಾಯ್ಬೇಕಲ್ಲ. ಈಗಾಗಲೇ 2 ಅಸ್ಥಿ ಪಂಜರಗಳನ್ನು ತೆಗೆದುಕೊಟ್ಟಿದ್ದಾನೆ. ಒಂದನ್ನು ಅವ್ನು ಬರಲಿಕ್ಕೆ ಮುಂಚಿತವಾಗಿ ಕೋರ್ಟ್ ಮುಂದೆ 164 ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದಾನೆ. 3 ಅಸ್ಥಿ ಪಂಜರಗಳು ಸಿಕ್ಕಿದ್ದಾವೆ. ನಿನ್ನೆ ದಿವಸ ಇದೇ ಭೀಮಾ ಮಾಧ್ಯಮದ ಮುಂದೆ ಮಾತಾಡಿದ್ದಾನೆ. ಇಲ್ಲಿ ಹಲವಾರು ದೂರುಗಳು ದಾಖಲಾಗ್ತಾ ಇದ್ದಾವೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಸಹ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ಡಿಕೆಶಿವಕುಮಾರ್ ಅವರು ಸದನದಲ್ಲಿ ಹೇಳ್ತಾರೆ, ಇದು ಖಾಲಿ ಡಬ್ಬ, ಬುರುಡೆ, ಇದು ಏನೂ ಇಲ್ಲ, ನಾವು ಇದು ಪರವಾಗಿದ್ದೇವೆ. ವೈಯಕ್ತಿಕವಾಗಿ ನೀವು ಏನು ಬೇಕಾದರೂ ಇರ್ರಿ, ಆದರೆ ಸಾಂವಿಧಾನಿಕ ಹುದ್ದೆಯಲ್ಲಿದ್ಕೊಂಡು ರಾಜ್ಯ ಸರ್ಕಾರದ ಜವಾಬ್ದಾರಿಯನ್ನು ಹೊತ್ತಿರುವಂಥ ಉಪಮುಖ್ಯಮಂತ್ರಿಯಾಗಿ ಈ ತನಿಖೆ ನಡಿಬೇಕಾದ್ರೆ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಕೊಡ್ತೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು? ಎಷ್ಟರ ಮಟ್ಟಿಗೆ ಸರಿ ಇದು? ಇದು ಪಾರದರ್ಶಕವಾಗಿ ನಡೆಯುತ್ತಾ? ಇಲ್ಲಿ ಏನಾಗ್ತಾ ಇದೆ? ಬೇಲಿಯೇ ಎದ್ದು ಹೊಲ ಮೇಯ್ತಾ ಇದೆಯಾ? ಕೆ ಎನ್ ರಾಜಣ್ಣನವರ ರಾಜೀನಾಮೆ ಪಡೆದ್ರಲ್ಲ, ಅಧಿವೇಶನ ಪ್ರಾರಂಭ ಆಗಿದ ತಕ್ಷಣನೇ ಕೆ ಎನ್ ರಾಜಣ್ಣವರ ರಾಜೀನಾಮೆ ಪಡೆದಂಥವರು ಇವತ್ತು ಡಿಕೆಶಿವಕುಮಾರ್ ಅವರು ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥವರು ಇಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರಲ್ಲ, ಕೊಟ್ಟಿದ್ದಾರಲ್ಲ, ಇದಕ್ಕೆ ಏನು ಹೇಳ್ತಾರೆ? ಹೈಕಮಾಂಡ್ ಏನು ಹೇಳ್ತಾರೆ? ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ? ಇದು ತಪ್ಪಲ್ವಾ? ಇದು ತಪ್ಪಲ್ವಾ? ತಾವೇ ರಚನೆ ಮಾಡಿರುವಂಥ SIT ತನಿಖೆ ನಡಿಬೇಕಾದ್ರೆ, ಆ ತಂಡ ತನಿಖೆ ನಡಿಬೇಕಾದ್ರೆ ಈ ಥರ ಸ್ಟೇಟ್ಮೆಂಟ್ ಕೊಡೋದು ತಪ್ಪಲ್ವಾ? ನ್ಯಾಯ ಸಿಗಬೇಕ್ರಿ. ಇದು ಪ್ರಜಾಪ್ರಭುತ್ವ, ಸಂವಿಧಾನ ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಇದು ಸರ್ವಾಧಿಕಾರ ರಾಷ್ಟ್ರ ಅಲ್ಲ. ಇಲ್ಲಿ ಉಪಮುಖ್ಯಮಂತ್ರಿಯಾಗಿ ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ನಾನು ಯಾವ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ಗೊತ್ತಿಲ್ಲ ಅಂತಂದ್ರೆ ಏನು ಹೇಳಬೇಕು? ಇಲ್ಲಿ ಯಾರು ಏನಾದರೂ ಮಾಡ್ಕೊಂಡೋಗ್ಲಿ, ನಮಗಾದ್ರ ಇದಿಲ್ಲ. ಇವತ್ತು ತನಿಖೆ ಆಗ್ತಾ ಇದೆ. ಭೀಮಾ ಸುಳ್ಳು ಹೇಳಿದಾರ, ಭೀಮಾ ತಪ್ಪು ಮಾಡಿದಾರ? ಗೃಹ ಸಚಿವರು ಹೇಳಿದ್ರಲ್ಲ, ಭೀಮಾ ತಪ್ಪು ಮಾಡಿದ್ರೆ BNS ಕಾಯ್ದೆಯಲ್ಲಿ, BNSS ಅಲ್ಲಿ ಅದಕ್ಕೆ ಅವಕಾಶ ಇದೆ, ಭೀಮಾ ಅರೆಸ್ಟ್ ಆಗ್ತಾನೆ. ಅಷ್ಟು ಗೊತ್ತಾಗಲ್ವಾ? ಯಾತಕ್ಕೋಸ್ಕರವಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತೀರಿ? ರಾಜೀನಾಮೆ ಕೊಡಬೇಕು. ಡಿಕೆಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು. ಹೈಕಮಾಂಡ್ನವರು ಪ್ರತಿಯೊಂದನ್ನು ಗಮನಿಸ್ತಾರಲ್ಲ. ಕೆ ಎನ್ ರಾಜಣ್ಣ ಒಂದು ವಿಚಾರವನ್ನು ಹೈಕಮಾಂಡ್ ವಿರುದ್ಧ ಮಾತಾಡಿದ್ರು ಅಂತೇಳಿ ಇಮಿಡಿಯೇಟ್ ಆಗಿ ರಾಜೀನಾಮೆ ತಗೊಂಡ್ರಲ್ಲ, ಇವತ್ತು ಡಿಕೆಶಿವಕುಮಾರ್ ಅವರು ರಾಜೀನಾಮೆ ತಗೊಳ್ಳಿ.
dkshivakumar ಅವರು ರಾಜೀನಾಮೆ ತಗೊಳ್ಳಿ. ಈ ತನಿಖೆ ನಿಷ್ಪಕ್ಷಪಾತವಾಗಿ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ಅದೇನು ಕಳಂಕ ಒತ್ತಿದ್ದಾರೆ, ಕಳಂಕ ಒತ್ತಿದ್ದಾರೆ, ಕಳಂಕ ಎಲ್ಲ ಪೂರ್ತಿ ಹೋಗ್ಬೇಕು. ಯಾರೇ ತಪ್ಪು ಮಾಡಿರಲಿ ಅದು ಶಿಕ್ಷೆ ಆಗ್ಬೇಕಲ್ವಾ? ಸತ್ಯ ಹೊರಗಡೆ ಬರಬೇಕಲ್ವಾ? ಇಲ್ಲಿ ವಿರೋಧ ಪಕ್ಷಗಳು ಮಾತನಾಡ್ತಾ ಇದ್ದಾವೆ, ಓಕೆ, ವಿರೋಧ ಪಕ್ಷಗಳು ಮಾತನಾಡಬೇಕು, ಮಾತನಾಡ್ತವೆ. ಅವರುಗಳಿಗೆ ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ. ಅಲ್ಲಿ ಹಿಂದೂಗಳ ಹತ್ಯೆಗಳಾಗಿದೆ, ಹಿಂದೂಗಳಿಗೆ ಅನ್ಯಾಯ ಆಗಿದೆ, ಇದರ ಬಗ್ಗೆ ಯಾರು ಮಾತಾಡೋದಿಲ್ಲ. ಹರೀಶ್ ಪೂಂಜಾ ಮಾತಾಡ್ತಾರೆ, SIT ತನಿಖೆ ಆಗಬೇಕು, ಸೌಜನ್ಯ ಪ್ರಕರಣದಲ್ಲಿ SIT ತನಿಖೆ ಮಾಡಿ ಅಂತೇಳಿ ಪ್ರೆಸ್ ಮೀಟ್ ಮಾಡ್ತಾರೆ ನಿನ್ನೆ ದಿವಸ. ಯಾತಕ್ಕೋಸ್ಕರ BJP ಅವರು ಒತ್ತಾಯ ಮಾಡ್ತಾ ಇಲ್ಲ? ಸಾಕ್ಷಿಗಳಲ್ಲಿ ಸಾಕ್ಷಿಗಳಲ್ಲಿ ಅಂತಾರಲ್ಲ, SIT ತನಿಖೆ ಮಾಡಿ ಅಂತೇಳಿ ಪ್ರೆಸ್ ಮೀಟ್ ಮಾಡಿ ಮೂಲಕ ಹೇಳ್ತಾ ಇದ್ದಾರೆ. ಮಾಡಿ ಸ್ವಾಮಿ, ಕೊಡ್ತಾರೆ ಸಾಕ್ಷಿಗಳು. ಇಲ್ಲಿ ಮಾಧ್ಯಮಗಳು ತನ್ನ ಜವಾಬ್ದಾರಿಯನ್ನ ಮರೆತು ಇವತ್ತು ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಾವೆ. ಸ್ಯಾಟಲೈಟ್ ಚಾನೆಲ್ಗಳು ತನ್ನ ಜವಾಬ್ದಾರಿಯನ್ನು ಮಾಡ್ತಾ ಇದ್ದಾವೆ. ಕೇಳ್ರಿ, dkshivakumar ಅವರ ರಾಜೀನಾಮೆಯನ್ನು ಕೇಳಿ. dkshivakumar ಅವರು ರಾಜೀನಾಮೆ ಕೊಡಬೇಕು. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಒಬ್ಬ ಉಪಮುಖ್ಯಮಂತ್ರಿಯಾಗಿ, ಜಲಸಂಪನ್ಮೂಲ ಸಚಿವರಾಗಿ ಈ ರಾಜ್ಯದ ಜವಾಬ್ದಾರಿಯನ್ನು ಹೊತ್ತಿರುವಂಥ ಒಬ್ಬ ಜನಪ್ರತಿನಿಧಿ ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರೆ ಯಾವ ರೀತಿ ಮೆಸೇಜ್ ಹೋಗುತ್ತೆ? ಯಾವ ರೀತಿ ಮೆಸೇಜ್ ಹೋಗುತ್ತೆ? ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟಾಗ ಮಾತ್ರ ಇದಕ್ಕೆ ಒಂದು ನ್ಯಾಯ ಒದಗಿಸ್ದಂಗೆ ಆಗುತ್ತೆ. ಯಾವ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ? ಯಾವ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ? ಎಲ್ಲರಿಗೂ ಎಲ್ಲ ದೇವರುಗಳ ಬಗ್ಗೆ ನಾವು ಸಹ ಮನೆಯಲ್ಲಿ ಪೂಜೆ ಮಾಡ್ತೀವಿ, ನಾವು ಸಹ ಮನಸ್ಸಿನಲ್ಲಿ ಆರಾಧಿಸ್ತೀವಿ, ಅದು ವೈಯಕ್ತಿಕ. ಇಲ್ಲಿ ಒಂದು ತನಿಖೆ ಆಗ್ತಾ ಇದೆ, ಇಲ್ಲಿ ಆರೋಪಗಳಿದ್ದಾವೆ, ಕಂಪ್ಲೇಂಟ್ ಆಗಿದೆ. ನಿನ್ನೆಯೂ ಸಹ ಒಂದು ಹೆಣ್ಣುಮಗಳು, ಎಲ್ಲ ಅಲ್ಲಿ ಹೋಗಿದ್ದಂಥ ಹೆಣ್ಣುಮಗಳು ಕಾಣೆಯಾಗಿದ್ದಾಳೆ ಅಂತೇಳಿ ಒಂದು ದೂರು ಬಂದಿದೆ. ಅಲ್ಲಿ ಸಾಕ್ಷಿಗಳು ಬರ್ತಾ ಇದ್ದಾರೆ, ಏನೇನೋ ಆಗ್ತಾ ಇದೆ. ಜವಾಬ್ದಾರಿಯುತವಾದಂಥ ಒಬ್ಬ ಸಚಿವ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರೆ ಯಾವ ರೀತಿ ತನಿಖೆ ಆಗುತ್ತೆ ರೀ? ತನಿಖೆ ಯಾವ ರೀತಿ ಆಗುತ್ತೆ? ಇದನ್ನು ಅರ್ಥ ಮಾಡ್ಕೊಳ್ಬೇಕಲ್ವಾ? ಖಾಲಿ ಡಬ್ಬ, ಬುಡುಬುಡಕ್ಕೆ ಖಾಲಿ ಡಬ್ಬ, ಏನೂ ಇಲ್ಲ, ಸದ್ದು ಮಾಡುತ್ತೆ. I stand, I stand ಮಾಡ್ಕೊಳ್ಳಿ, ವೈಯಕ್ತಿಕವಾಗಿ ಮಾಡ್ಕೊಳ್ಳಿ. ಆದರೆ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಹೇಳಲಿಕ್ಕೆ ಹೋಗಬೇಡಿ. ನೀವು ರಾಜೀನಾಮೆ ಕೊಟ್ಬಿಟ್ಟು ನೀವು ಬೀದಿಗಿಳಿದು ಹೋರಾಟ ಮಾಡಿ. ಸಂವಿಧಾನ ಕೊಟ್ಟಿರುವಂತಹ ಹಕ್ಕದು, ಸಂವಿಧಾನ ಕೊಟ್ಟಿರುವಂತಹ ಶಕ್ತಿ ಅದು, ಮಾಡಿ, ಯಾರು ಬೇಡ ಅಂತಾರೆ. ಆದರೆ ಈ ರೀತಿಯಾದಂತಹ ಏನು ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥವ್ರು ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಇದು ತಪ್ಪು, ತಪ್ಪು, ತಪ್ಪು. ರಾಜೀನಾಮೆ ಪಡ್ಕೊಳ್ಳೇಬೇಕು. ಹೈಕಮಾಂಡ್ ಇವರೆಗೂ ಮೌನವಾಗಿ ಜಾಣ ಕುರುಡುತನ ಮಾಡಬಾರ್ದು. ರಾಹುಲ್ ಗಾಂಧಿ ಅವರು ಇವತ್ತು ಇಡೀ ದೇಶದಲ್ಲಿ ಏನು ಅನ್ಯಾಯಗಳ ವಿರುದ್ಧ ದನಿ ಎತ್ತುತ್ತಾ ಇದ್ದಾರೆ, ಅನ್ಯಾಯಗಳ ವಿರುದ್ಧ ದನಿ ಎತ್ತುತ್ತಾ ಇದ್ದಾರೆ. ಒಂದು ಏನು ಜವಾಬ್ದಾರಿಯುತದ ಸ್ಥಾನದಲ್ಲಿರುವಂತಹ ರಾಹುಲ್ ಗಾಂಧಿ ಅವರು ಇದರ ಬಗ್ಗೆನೂ ಮಾತನಾಡಬೇಕು, ರಾಜೀನಾಮೆ ಪಡ್ಕೊಳ್ಬೇಕು ಅವ್ರ ಹತ್ರ.
ಇಲ್ಲಿ ನಾವು ಕೇಳ್ತಾ ಇರೋದೇನಂತಂದ್ರೆ, ಯಾರೇ ತಪ್ಪು ಮಾಡಿರಲಿ, ತಪ್ಪು ಮಾಡದೇ ಇರಲಿ, ಕ್ಲೀನ್ ಆಗುತ್ತಲ್ಲ, ಕ್ಲೀನ್ ಆಗುತ್ತಲ್ಲ. ಈಗ ಭೀಮಾ ಹುಡುಕಿ ಕೊಟ್ಟಿರುವಂತಹ ಮೂರು ತಲೆ ಬುರುಡೆಗಳು ಕೊಟ್ಟಿದ್ದಾನಲ್ಲ, ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಫೋರೆನ್ಸಿಕ್ ರಿಪೋರ್ಟ್ ಬರಬೇಕಲ್ವಾ? FSL report ಬರಬೇಕಲ್ವಾ? ಅದು ಯಾರ್ದು ಅಂತ ಗೊತ್ತಾಗಬೇಕಲ್ಲ, ಅದು ಎಲ್ಲಿದೆ ಅಂತ ಗೊತ್ತಾಗಬೇಕಲ್ಲ. ಮೂರು ಸಿಕ್ಕಿದೆಯಲ್ಲ, ಅದೇನು ಜೀವಗಳಲ್ವಾ ಅದು? ಅದಕ್ಕೆ ನ್ಯಾಯ ಸಿಗಬಾರ್ದು ಅದಕ್ಕೆ? ಇಲ್ಲಿ ನಾವು ಯಾರ ಮೇಲೇನೂ ಆರೋಪ ಮಾಡ್ತಾ ಇಲ್ಲ. ಇಲ್ಲಿ ಒಂದು ಪ್ರೊಪಗಂಡ ರೆಡಿ ಆಗ್ತಾ ಇದೆ. ಯಾರು ಏನು ಮಾತಾಡ್ತಾ ಇದ್ದಾರೆ ಇಲ್ಲ, ಪರ ವಿರೋಧ ಆಗೋಗಿದೆ. ನಕ್ಸಲ್ ಚಟುವಟಿಕೆಗಳಂತೆ, ಹಿಂದ್ಗಡೆ ಯಾರೋ ಇದಾರಂತೆ, ಯಾರಿದ್ದಾರೆ? ತನಿಖೆ ಆಗ್ಬೇಕಲ್ಲ. ಗೃಹ ಸಚಿವರು ಇದಾರಲ್ಲ, ಈ ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಯಾರಿದ್ದಾರೆ ಹಿಂದಗಡೆ? ಯಾರು ಏನು ಮಾಡಿಸ್ತಾ ಇದ್ದಾರೆ? ವಕೀಲರ ತಂಡ ಒಂದೇನಾದರೂ ಹೋಗಿ ಅಲ್ಲಿ ಕೋರ್ಟಲ್ಲಿ ವಾದ ಮಾಡಿಬಿಟ್ರೆ ಇವರು ಲೆಫ್ಟಿಸಮ್, ಇವರು ಎಡಪಂಥೀಯರು, ಬಲಪಂಥೀಯರು. ಈ ಸಂವಿಧಾನದಲ್ಲಿ ಎಡಪಂಥ ಬಲಪಂಥ ಅಂತ ಇದೆಯೇನ್ರಿ? ಇದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎಡಪಂಥ ಬಲಪಂಥ ಅಂತ ಇದೆಯೇನ್ರಿ? ಹಾಗಾದ್ರೆ ಎಡಪಂಥ ಅಂದ್ರೆ ಏನು, ಬಲಪಂಥ ಅಂದ್ರೆ ಏನು? ಯಾತಕ್ಕೋಸ್ಕರ ಈ ರೀತಿಯಾದಂಥ ಡೈವರ್ಸಿಟಿ ತಗೊಂಬರ್ತಾ ಇದ್ದೀರಿ? ಯಾತಕ್ಕೋಸ್ಕರವಾಗಿ? ನಿಮ್ಗೇನಾದ್ರೂ ಜವಾಬ್ದಾರಿ ಅನ್ನೋದಿದೆಯಾ? ಹಾಗಾದರೆ ನ್ಯಾಯಾಲಯದಲ್ಲಿ ಏನೋ ಅಪೀಲ್ ಹೋಗ್ಬಿಟ್ಟು 338 ಜನ ಯೂಟ್ಯೂಬರ್ಸ್ಗೆ ರಿಲೀಫ್ ಕೊಡಿಸಿದ್ರಲ್ಲ, ಅದು ಸಂವಿಧಾನವಾಗಿಲ್ವಾ? ಅದು ಸಂವಿಧಾನಬದ್ಧವಾಗಿಲ್ವಾ? ಅದು ಯಾತಕ್ಕೋಸ್ಕರ ಮಾತಾಡ್ತಾ ಇದ್ದೀರಿ? ಖಾಲಿ ಡಬ್ಬ ಅಂತೆ, ಏನೂ ಇಲ್ವಂತೆ. ಇದು ಒಬ್ಬ ಉಪಮುಖ್ಯಮಂತ್ರಿಯಾಗಿ ಒಂದು ಸರ್ಕಾರದ ಭಾಗವಾಗಿರುವಂತಹ ಒಬ್ಬ ಸಚಿವರು ಮಾತನಾಡುವಂತಹ ಮಾತುಗಳ ಇದು. ಇಮಿಡಿಯೇಟ್ ಆಗಿ ಈಗಾಗಲೇ ರಾಜೀನಾಮೆ ಕೊಡಬೇಕಾಗಿತ್ತು, ರಾಜೀನಾಮೆ ಕೊಟ್ಟು ಬೀದಿಗೆ ಇಳಿದು ಹೋರಾಟ ಮಾಡಿ, ಯಾರು ಬೇಡ ಅಂತ ಹೇಳಲ್ಲ. ಈಗ ಮಾಡ್ತಾ ಇದ್ದಾರಲ್ಲ, ತನಿಖೆ ಆಗ್ತಾ ಇದೆ, ಸತ್ಯ ಅಸತ್ಯತೆ ಬರ್ತಾ ಇಲ್ಲ, ಹೊರಗಡೆ ಬರಬೇಕು, ಬರುತ್ತೆ, ಸಮಯ ಇದೆ, ವರದಿ ಬರಲೇಬೇಕು. ಅಷ್ಟರಲ್ಲಿ ಏನೇನು ಮೀಡಿಯಾಗಳಲ್ಲಿ ಟ್ರಯಲ್ಗಳು ಮಾಡ್ತಾ ಇರೋದಂತೆ, ಮೀಡಿಯಾಗಳಲ್ಲಿ ಇವರೇ ಸ್ಟೋರಿಗಳು ಮಾಡ್ತಾ ಇರುವಂತೆ, ಇವರೇ ತೀರ್ಪು ಕೊಡ್ತಾ ಇರುವುದಂತೆ, ಮಾರಿಕೊಂಡ ಮಾಧ್ಯಮಗಳು ಇವತ್ತು ಈ ಕೆಲಸ ಮಾಡ್ತಾ ಇದ್ದಾವೆ. ಒಂದು ಕಡೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳನ್ನು ಬಿಡ್ತಾ ಇದ್ದಾರೆ, ಮತ್ತೊಂದು ಕಡೆ ಹೋರಾಟಗಳಂತೆ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರಂತೆ ಹೆಣ್ಣು ಮಕ್ಕಳ ಸ್ವಸಹಾಯ ಸಂಘಗಳ ಮೂಲಕ. ಏನು ಮೆಸೇಜ್ ಕೊಡಲಿಕ್ಕೆ ಹೊರಟಿದ್ದಾರೆ? ವೆಯ್ಟ್ ಮಾಡ್ಬೇಕ್ರಿ, ತಾಳ್ಮೆ ಇರಬೇಕ್ರಿ. ಎಲ್ಲರಿಗೂ ಎಲ್ಲರ ಮೇಲೆ ಗೌರವ ಇರುತ್ತೆ, ತಾಳ್ಮೆ ಇರಬೇಕು. ಇಲ್ಲಿ ಸರ್ಕಾರವೇ ಎದ್ದು ನಿಂತ್ಕೊಂಡು ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಕೊಟ್ಟರೆ ಯಾವ ರೀತಿ ಮೆಸೇಜ್ ಹೋಗುತ್ತೆ, ಯಾವ ರೀತಿ ತನಿಖೆ ಆಗುತ್ತೆ? ಇದು ಯಾರು ಹಿಂದೆ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಹೇಳ್ಬೇಕಲ್ವಾ? ಯಾವ ಮೆಸೇಜ್ ಕೊಡಲಿಕ್ಕೆ ಹೊರಟಿದ್ದೀರಿ? ಇದು ಭಾರತ ಸ್ವಾಮಿ ಸ್ವಾತಂತ್ರ್ಯೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೀವಿ, 78 ವರ್ಷಗಳನ್ನು ಪೂರೈಸಿದ್ದೀವಿ. ಇಂತಹ ಭಾರತ, ಸ್ವತಂತ್ರ ಭಾರತವನ್ನು ನೀವು ಸರ್ವಾಧಿಕಾರಿಗಳಾಗಿ ನೀವು ಏನು ನಾವು ಹೇಳಿದ್ದೆ ಸರಿ ಅಂತ ಮಾತನಾಡ್ತಾ ಇದ್ದೀರಲ್ಲ, ಇದು ತಪ್ಪು, ಇದು ತಪ್ಪು. ಇದನ್ನು ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಬಾಯಿ ಮುಚ್ಕೊಂಡು ಕೂತಿದ್ದಾವೆ.
ರಾಜೀನಾಮೆ ಕೊಡ್ಬೇಕ್ರಿ. ಡಿಕೆಶಿವಕುಮಾರ್ ಅವರು KN ರಾಜಣ್ಣನವರ ರಾಜೀನಾಮೆಯನ್ನು ಪಡೆದ್ರಲ್ಲ, ಒಂದು ಯಾವುದೋ ಒಂದು ವಿಚಾರ ಮಾತಾಡಿದ್ರು ಅಂತೇಳಿ, ಪಕ್ಷದ ವಿರೋಧ ಮಾತಾಡಿದ್ರು ಅಂತೇಳಿ ಇವತ್ತು ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ dkshivakumar ಅವರು ಮಾತನಾಡಿರುವುದು ಸಹ ತಪ್ಪು. ದಯಮಾಡಿ ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಟ್ಟು ಅವರು ಮಾತಾಡಲಿ. ಸಾಮಾನ್ಯ ವ್ಯಕ್ತಿ ಆಗಲಿ, ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡಲಿ, ಸಚಿವ ಸ್ಥಾನಕ್ಕೂ ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಟ್ಟು ಅವ್ರು ಏನಾದರೂ ಮಾಡ್ಕೊಂಡೋಗ್ಲಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ತನಿಖೆ ಮಾಡ್ತಾ ಇರುವಂತಹ ಸಮಯದಲ್ಲಿ ಈ ಸಂವಿಧಾನದ ಬದ್ಧತೆಯ ಮೂಲಕ, ಸಂವಿಧಾನದ ಮೂಲಕ ಏನು ತನಿಖೆ ಆಗ್ತಾ ಇದೆ, ಆ ತನಿಖೆ ಆಗೋವರೆಗೂ ಇವ್ರಿಗೆ ಸಮಾಧಾನ ಇಲ್ಲ. ಅದು ವಿಧಾನಮಂಡಲದಲ್ಲಿ ದಾಖಲೆ ಆಗುವಂಥ ರೀತಿಯಲ್ಲಿ ಮಾತನಾಡ್ತಾರೆ, ಹೊರಗಡೆ ಮಾತನಾಡ್ತಾರೆ ಅಂತಂದರೆ ಇದಕ್ಕೆ ಅರ್ಥ ಏನಿದೆ? ಇದಕ್ಕೆ ಅರ್ಥ ಏನಿದೆ? ರಾಜೀನಾಮೆ ಕೊಡಬೇಕು. ಮುಖ್ಯಮಂತ್ರಿಗಳು ಈಗಾಗಲೇ ರಾಜೀನಾಮೆ ಪಡಿಬೇಕಾಗಿತ್ತು. KN ರಾಜಣ್ಣನವರನ್ನು ವಜಾ ಮಾಡಿಸಿದ್ರಲ್ಲ ಸಚಿವ ಸ್ಥಾನದಿಂದ, dkshivakumar ಅವರು ರಾಜೀನಾಮೆ ಪಡ್ಕೊಳ್ಳಿ, ಇಲ್ಲ ವಜಾ ಮಾಡಿಸಿ. ಹೈಕಮಾಂಡ್ ಏನು ಮಾಡ್ತಾ ಇದೆ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಸಂವಿಧಾನವನ್ನು ಉಳಿಸುವಂಥ, ಸಂವಿಧಾನವೇ ಸಿದ್ಧಾಂತ ಅಂತ ಹೋಗ್ತಾ ಇರುವಂಥದ್ದು. ಅನ್ಯಾಯಗಳ ವಿರುದ್ಧ ದನಿ ಎತ್ತುತ್ತೆ, ನ್ಯಾಯಕ್ಕೋಸ್ಕರವಾಗಿ ದನಿ ಎತ್ತುತ್ತೆ. ಇದು ಸತ್ಯಮೇವ ಜಯತೆ, ಸತ್ಯ ಗೆಲ್ಲಬೇಕು. ಯಾರೇ ತಪ್ಪು ಮಾಡಿರಲಿ, ಭೀಮಾ ತಪ್ಪು ಮಾಡಿದ್ನ, ಇನ್ನೊಬ್ಬ ತಪ್ಪು ಮಾಡಿದಾನ, ಇನ್ನೊಬ್ಬ ತಪ್ಪು ಮಾಡಿದಾನೆ, ಶಿಕ್ಷೆ ಆಗಬೇಕು. ಇಲ್ಲಿ ನಾವು ಏನೇನೋ ಮಾತಾಡೋದಲ್ಲ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.